ಇಲ್ಲಿನ ಜನವಸತಿ ಪ್ರದೇಶದಲ್ಲಿ ಹಲವು ವರ್ಷಗಳಿಂದ ಚರಂಡಿಯಿಲ್ಲದ ಕಾರಣ ನಿವಾಸಿಗಳ ಸ್ವಂತ ಹಣದಲ್ಲಿ ಚರಂಡಿ ನಿರ್ಮಿಸಿಕೊಳ್ಳಲು ಮುಂದಾಗಿದ್ದಾರೆ. ಹೌದು, ಇದು ಚಳ್ಳಕೆರೆ ನಗರದ ಚಿತ್ರದುರ್ಗ ರಸ್ತೆಯ ಈಡಿಗರ ಸಮುದಾಯ ಭವನದ ವಸತಿ ಬಡಾವಣೆಯಲ್ಲಿನ ನಿವಾಸಿಗಳು ಮನೆ ಕಂದಾಯ, ನೀರಿನ ತೆರಿಗೆ, ಮನೆ ಕಟ್ಟಲು ನಗರಸಭೆಯಿಂದ ಪರವಾನಿಗೆ ಪಡೆದರೂ ಸಹ ನಗರಸಭೆ ಇಲ್ಲಿನ ನಿವಾಸಿಗಳಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ನೀಡಲು ವಿಫಲವಾಗಿದ್ದು, ಚರಂಡಿ ನಿರ್ಮಾಣ ಮಾಡಿಸುವಂತೆ ನಗರಸಭೆ ಕಚೇರಿಗೆ ಅಲೆದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೊನೆಗೆ ಇಲ್ಲಿನ ನಿವಾಸಿಗಳ ಚಂದಾ ಹಾಕಿಕೊಂಡು ಸುಮಾರು 80 ಮೀಟರ್ ಉದ್ದದ 2,50,000 ವೆಚ್ಚದ ಗುಣಮಟ್ಟದ ಬಾಕ್ಸ್ ಚರಂಡಿ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಈ ಭಾಗದಲ್ಲಿ ಸುಮಾರು 20ಕ್ಕೂ ಹೆಚ್ಚು ಮನೆಗಳಿದ್ದು, ಪ್ರತಿ ವರ್ಷ ಮಳೆಗಾಲದಲ್ಲಿ ಹಾಗೂ ದಿನನಿತ್ಯ ಮನೆ ಬಳಕೆಯ ತ್ಯಾಜ್ಯ ನೀರಿನಿಂದ ರಸ್ತೆ ಸಂಪೂರ್ಣ ಹಾಳಾಗಿ ತಿರುಗಾಡಲು ಸಾಧ್ಯವಾಗದಂತಾಗಿತ್ತು. ದುರಸ್ತಿಗೆ ಸಾಕಾಗುವಷ್ಟು ಅನುದಾನ ನಗರಸಭೆ ನೀಡದ ಕಾರಣ ನಾವೇ ಚಂದಾ ಹಾಕಿ ಚರಂಡಿ ನಿರ್ಮಾಣ ಮಾಡಿಕೊಂಡಿದ್ದೇವೆ ಎಂದು ಇಲ್ಲಿ ನಿವಾಸಿಗಳು ನಗರಸಭೆ ಇಡೀ ಶಾಪ ಹಾಕುತ್ತಿದ್ದಾರೆ. ಈಗಲಾದರೂ ನಗರಸಭೆ ಇಲ್ಲಿನ ನಿವಾಸಿಗಳಿಗೆ ರಸ್ತೆ, ಚರಂಡಿ ಪೂರ್ಣವಿರಾಮ ಕುಡಿಯುವ ನೀರು ಅಗತ್ಯ ಸೌಲಭ್ಯಗಳನ್ನು ಒದಗಿಸುವುದೇ ಕಾದು ನೋಡಬೇಕಿದೆ.
ಮುಂಚೆ ಈ ಥರ ಇತ್ತು ಸರ್, ಮುಂಚೆ ಈ ಥರ ಚರಂಡಿ, ನೀವು ಆ ಥರ ಮಾಡಿದ್ರಿ ಈಗ. ಇದೇ ಮನೆ.
ಅಂದ್ರೆ ನಾವು ಇದನ್ನ ಇಟ್ಕೊಂಡು ಮಾಡ್ತಾ ಇದೀವಿ.
ಸರ್ಕಾರದವರು ಹಾಕಿದ್ರೆ ಇಷ್ಟು ಗುಣಮಟ್ಟ ಕೆಲಸ ಮಾಡಲ್ಲ ಈಗ ಸರ್ಕಾರದಿಂದ ಗುಣಮಟ್ಟ.
ನಮ್ಗೆ ಅಷ್ಟೊಂದು ಮಾತಾಡೋಕ್ಕೆ ಇದಿಲ್ಲ.
ಹ್ಞೂ, ಮಾತಾಡಿ ಸರ್, ಮಾತಾಡಿ.
ಸುಮ್ಮನೆ ನೀವೇ ಹಾಕಿ ಒಂದು ಮ್ಯಾಟ್ರ್ ಹಾಕಿ.
ಸರ್, ಈಗ ಅಮೌಂಟ್ ಇದಕ್ಕೆ ಎಷ್ಟು ಖರ್ಚು ಮಾಡಿದ್ರೆ ಇದಕ್ಕೆ? ಯಾರ ಮನೆ?
ಟೋಟಲ್ ಇನ್ನೂ ಆಗಿಲ್ಲ.
ಹಾಂ ಹಾಂ ಎಷ್ಟು ಎಷ್ಟು ಜನ, ಎಷ್ಟು ಮನೆ ಹಾಕೊಂಡಿದ್ರೆ ಇದಕ್ಕೆ?
ಎಸ್ಟಿಮೇಟ್ ಹೇಳ್ಬೋದು ಅಷ್ಟೇ.
ಹಾಂ.
ಈಗ ನಾವು 2 ವರ್ಷ ಬಂದು ಇಲ್ಲಿ 4-5 ವರ್ಷ ಆಯಿತು. ಇಲ್ಲಿ ಚರಂಡಿ ಇಲ್ಲ, ರೋಡ್ ಇಲ್ಲ, ಏನಿಲ್ಲ.
ತಡಿ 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 ತಡಿ.
ನಗರಸಭೆಗೆ ಏನೇ ಮನವಿ ಸಲ್ಲಿಸಿದ್ರು ಸ್ಪಂದಿಸಲಿಲ್ಲ.
ಹಾಂ ಹಾಂ ಹಾಂ
ಹಾಗಾಗಿ ಈ ತೊಂದರೆಗಳು ನೋಡಲಾರ್ದ ಇಲ್ಲಿ ನಾವೆಲ್ಲ ಒಬ್ರಿಗೊಬ್ರು ಮಾತಾಡ್ಬಿಟ್ಟು
ಒಂದು ಮನೆ ಎಷ್ಟೆಷ್ಟು ಅಮೌಂಟ್ ಹಾಕೊಂಡಿದ್ದೀರಾ?
ಶೇರ್ ಹಾಕಿ ಕೆಲಸ ಮಾಡಿಸ್ಕೊಂತಿದ್ದೀವಿ. ಸುಮಾರು ಒಂದು 80 ಅಡಿ, 80 ಮೀಟ್ರ್.
25, 25.
80 ಮೀಟ್ರು.
80 ಮೀಟ್ರ್ ಬರುತ್ತೆ. ಒಂದು 2.5 ಲಕ್ಷ ಖರ್ಚಾಗ್ತಿದೆ.
2 ಲಕ್ಷ ಎಲ್ಲ ನೀವು ಇಲ್ಲೇ ನಿವಾಸಿಗಳು ಹಾಕೊಂಡಿದ್ರೆ ಎಲ್ಲ ಮನೆ ಎಷ್ಟಿಷ್ಟು ಅಂತ ಹಾಕೊಂಡು ಮಾಡ್ತೀರಾ?
ಖರ್ಚಾಗ್ತಿದೆ. ಸುಮಾರು ಒಂದು 80 ಮೀಟ್ರ್.
ಹಾಂ, 80 ಮೀಟ್ರು ಎಲ್ಲ ಮನೆಗಳಲ್ಲಿ ಹಾಕೊಂಡು ಮಾಡಿಸ್ತಿದ್ದೀರಾ?
ಮನೆಯಲ್ಲಿ ಎಲ್ಲರೂ ಶೇರ್ ಹಾಕೊಂಡು ಮಾಡ್ತಾ ಇದ್ದೀವಿ.
ನಗರಸಭೆ ಏನು ಹೇಳ್ತಾರೆ ಸರ್ ಹೋಗಿ ಹೋದಾಗ ನೀವು ಅರ್ಜಿ ಮನೆ?
ಯಾರು ಬಂದು ನೋಡ್ತಿಲ್ಲ, ಏನು ಅರ್ಜಿ ತಗೊಂತಾರೆ.
ಇದು ಲೇಔಟ್ ನಗರಸಭೆ ಸೇರಿತಲ್ಲ, ಕಂದಾಯ ಎಲ್ಲ ಕಟ್ತೀರಾ? ಕಂದಾಯ ಎಲ್ಲ ಕಟ್ತೀರಾ?
ಪರ್ಮಿಷನ್ ಎಲ್ಲ ತಗೊಂಡು ಮಾಡಿ.
ಎಲ್ಲ ತಗೊಂಡು ಆದರೂ ನಗರಸಭೆಯವರು ಸ್ಪಂದಿಸ್ತಾ ಇಲ್ಲ.
ಟ್ಯಾಕ್ಸ್ಗಳು ಎಲ್ಲ ಕಟ್ಟಿದ್ವಿ.
ಆದರೂ ಕೆಲಸ ಏನು ಸ್ಪಂದಿಸಿಲ್ಲ. ಹಂಗಾಗಿ ನೀವೇ ರೋಸಿ ನೀವೇ ಈಗ ನೀವೇ ಚಂದ ಹಾಕೊಂಡು ಕೆಲಸ ಮಾಡ್ತೀರಾ?
ಕೆಲಸಗಳು
ಮನೆ ಕಿಣ್ಣು ಸತ್ತಿದೆ ಗೊತ್ತಿಲ್ಲ.
ಹಾಂ, ಹಂಗಾಗಿ ನೀವೇ ಕೆಲಸ.
ಹಣ ಬರನೇ ಇಷ್ಟು ಮಂಗ ಇದೆ ನಗರಸಭೆ. ಚಳ್ಳಕೆರೆ ನಗರಸಭೆನೇ ಹಣ ಬರ ಇಷ್ಟು. ಅಲ್ಲಿ ಉದ್ಯೋಗ, ಅಲ್ಲಿ ನೌಕರಿ ಏನು ಮಾಡ್ತಾರೋ, ಆ? ಸರ್ಕಾರದಿಂದ ಏನು ಫಂಡ್ ಬಂದ್ರು ಯುಟಿಲೈಸ್ ಆಗ್ತಿಲ್ಲ.
ಹಾಂ ಹಾಂ
ಕಸ ಎಲ್ಲಂದ್ರಲ್ಲೇ ಬಿದ್ದಿರ್ತತೆ, ಗಾಡಿ ಸರಿಯಾಗಿ ಬರಲ್ಲ, ನೀರಿಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಕರೆಂಟ್ಗಳೆಲ್ಲ ನಾವೇ ಸ್ವಂತ ಮಾಡಿಸ್ಕೊಂಡು.
ಹಾಂ, ಕರೆಂಟ್ ಸಮೇತ ನೀವೇ ಮಾಡ್ಕೊಂಡಿರ ಎಲ್ಲ.
ಎಲೆಕ್ಟ್ರಿಕಲ್.
ಓಡೋದು ಕಷ್ಟ. ಇದು ಯಾವ ಲೇಔಟ್ ಸರ್? ಇದು ಯಾವ ಲೇಔಟ್ ಸರ್? ಇದು ಲೇಔಟ್ ಜಾಫರ್ ಶರೀಫ್ ಲೇಔಟ್ ಅಂತಲ್ಲ? ಏ, ಅದು ಬೇರೆ, ಇದು ಬೇರೆ ಸರ್. ಇದಂತ ಬ್ರಹ್ಮಗುರು ಅಂತದ ಅಂತಾರಲ್ಲ, ಬ್ರಹ್ಮ.
ನಾರಾಯಣ ಗುರು.
ಹ್ಞೂ ಹ್ಞೂ ಗ್ರಾಮ ಆಫೀಸ್ ಹಿಂಭಾಗ.
ಮುಂಭಾಗ, ಮುಂಭಾಗ.
ಈ ಕೆಬಿ ಪಕ್ಕ ಬರುತ್ತಲ್ಲ?
ಕೆಬಿ ಪಕ್ಕ, ಗ್ರಾಮ ಆಫೀಸ್ ಮುಂದೆ.
ಹ್ಞೂ, ಸರಿ.